ನಮಸ್ಕಾರ ಫ್ರೆಂಡ್. ವಿಜಯಪುರ ಅಂತೇಳಿ ಒಂದು ಊರು ಇರುತ್ತದೆ. ಆ ಹಳ್ಳಿಯಲ್ಲಿ ಒಂದು ಹಸು ಇರುತ್ತದೆ. ಆ ಹಸು ಮಾತನಾಡುತ್ತಾ ಇರುತ್ತದೆ. ಆ ಊರಿನಲ್ಲಿ ಎಲ್ಲರೂ ಸೇರಿಕೊಂಡು ಆ ಹಸುವಿಗೆ ಲಕ್ಷ್ಮಿ ಅಂತ ಹೆಸರನ್ನು ಇಟ್ಟಿರುತ್ತಾರೆ. ಆದರೆ ಲಕ್ಷ್ಮಿ ಯಾವಾಗ ಹೋಗಿ Shiva ನ ದೇವಸ್ಥಾನದಲ್ಲಿ ಇರುತ್ತದೆ. ಆಗ ಇದ್ದ ಮೇಲೆ ಆ ಊರಿನಲ್ಲಿ ಎಲ್ಲರೂ ಸೇರಿಕೊಂಡು ಆ ಹಸುವಿಗೆ ಊಟವನ್ನು ಕೊಡುತ್ತಿದ್ದರು. ಬೂಸ ಹಿಂಡಿ ಎಲ್ಲವನ್ನು ಇಡುತ್ತಿದ್ದರು. ಒಂದೊಂದು ದಿವಸ ಒಂದೊಂದು ಮನೆಯ ಹತ್ರ ಎಲ್ಲರೂ ಅದಕ್ಕೆ ಊಟವನ್ನು ಹಾಕುತ್ತಿದ್ದರು. ಆದರೆ ಒಂದು ದಿವಸ ಯಾರು ಅದಕ್ಕೆ ಊಟವನ್ನು ಹಾಕುವುದೇ ಇಲ್ಲ. ಆಗ ಕಾಡಿಗೆ ಹೋಗುತ್ತದೆ ಮೇಯಲು. ನೋಡುತ್ತದೆ, ಯಾಕೆ ಇವತ್ತು ಊರಿನಲ್ಲಿ ಎಲ್ಲರೂ ನನಗೆ ಊಟವನ್ನು ಕರೆದು ಕೊಡುತ್ತಿದ್ದರು, ಆದರೆ ಈಗ ಯಾರೂ ಕರೆಯುತ್ತಿಲ್ಲ, ನಾನು ಗರ್ಭಿಣಿಯಾಗಿದ್ದೇನೆ ಅಂತ ಹಸು ಹೇಳುತ್ತದೆ. ಆಗ ಅಂದುಕೊಂಡು ಊರಿಗೆ ಬರುತ್ತದೆ. ನನಗೆ ಹಸಿವಾಗುತ್ತಿದೆ, ನೀರು ಬೇಕು, ಯಾರೂ ಕೊಡುತ್ತಿಲ್ಲಲ್ಲ ಅಂತ ಹೇಳಿ ಒಂದು ಮನೆ ಹತ್ರ ಬರುತ್ತದೆ. ಆ ಒಂದು ಮನೆ ಹತ್ರ ಸುಜಾತ ಅಂತ ಒಬ್ಬ ಮಹಿಳೆ ಬಂದು ನೀರು ಅದಕ್ಕೆ ಊಟವನ್ನು ಇಡುತ್ತಾಳೆ. ಆಗ ಇಟ್ಟ ಮೇಲೆ ಹಸು ಕೇಳುತ್ತದೆ, ನಾನು ಬಂದಾಗ ಎಲ್ಲರೂ ನನಗೆ ಊಟ ನೀರು ಎಲ್ಲ ಕೊಡೋದಕ್ಕೆ ಕಾಯುತ್ತಿದ್ದರು, ಈಗ ಯಾರೂ ಕೊಡುತ್ತಿಲ್ಲ, ಯಾಕೆ ಸುಜಾತ ಅಂತ ಕೇಳುತ್ತದೆ ಹಸು. ಆಗ ಸುಜಾತ ಹೇಳುತ್ತಾಳೆ, ಈ ಊರಿನ ಚೇರ್ಮನ್ರು ಇಲ್ಲಿ ಎಲ್ಲ ರೇಟುಗಳು ಜಾಸ್ತಿ ಮಾಡಿದ್ದಾರೆ, ಆ ಬಡ ಜನ ಎಲ್ಲಿ ನಿನಗೆ ಊಟ ಇಡುತ್ತಾರೆ ಲಕ್ಷ್ಮಿ, ತುಂಬ ಕಷ್ಟಕರವಾಗಿದೆ ಜೀವನ ಮಾಡಲು ಅಂತ ಹೇಳುತ್ತಾಳೆ. ಹೌದಾ, ಅದಕ್ಕೆ ನನಗೆ ಯಾರೂ ಊಟ ಇಡುತ್ತಿಲ್ಲ ಅಂತ ಹೇಳಿ ಆಗ ಹೊಟ್ಟೆ ತುಂಬ ಊಟ ತಿಂದು ಹೋಗುತ್ತದೆ. ಮತ್ತೆ ಇನ್ನೊಂದು ದಿವಸ ಕಾಡಿನೆಲ್ಲ ಸುತ್ತಾಡಿಕೊಂಡು ಆಗ ಮತ್ತೆ ಬರುತ್ತದೆ ಸುಜಾತ ಮನೆಗೆ. ಅವತ್ತು ಊಟವೆಲ್ಲ ಮಾಡಿ ನೀರನ್ನು ಕೊಡುತ್ತಾಳೆ. ಹೀಗೆ ಮಾಡಿದ್ದಕ್ಕೆ ಲ ಸುಜಾತೆಗೆ ಏನಾದರೂ ಕೊಡಬೇಕಲ್ಲ ನಾನು ಅಂತ ಅಂದುಕೊಳ್ಳುತ್ತದೆ ಹಸು. ಆಗ ಅಂದುಕೊಂಡಾಗ ಒಂದು ತೋಟವಿರುತ್ತದೆ. ಆ ತೋಟ ತುಂಬ ಹೂಗಳಿರುತ್ತದೆ, ಗುಲಾಬಿ ಹೂಗಳಿರುತ್ತದೆ. ಅಲ್ಲಿ ನೋಡಿ ಹಸು ಲಕ್ಷ್ಮಿ ಅಂದುಕೊಳ್ಳುತ್ತದೆ, ಸುಜಾತ ಮನೆಗೆ ನಾನು ಯಾವಾಗಲೂ ಹೋಗುತ್ತೇನೆ, ನಾನು ಗರ್ಭಿಣಿ, ನನ್ನ ಮಗುವಿಗೂ ನನಗೆ ಊಟ ಹಾಕುತ್ತಾಳೆ, ಏನಾದರೂ ಕೊಡಬೇಕು ಅಂತ ಹೇಳಿ ಹೋಗಿ ಒಂದು ಗುಲಾಬಿ ಹೂವನ್ನು ತಗೊಳ್ಳಲು ಹೋಗುತ್ತದೆ. ಅಲ್ಲೇ ಇದ್ದ ಮಾಲೀಕ ಬಂದು ಚೆನ್ನಾಗಿ ಒಡೆದು ಬಿಡುತ್ತದೆ ಲಕ್ಷ್ಮಿಯನ್ನ. ಆಗ ಹಸುವು, ಅಯ್ಯೋ ಒಡೆಯಬೇಡ, ನಾನು ಏನು ತಪ್ಪು ಮಾಡುತ್ತಿಲ್ಲ, ನಾನು ಒಂದು ಗುಲಾಬಿ ತಗೊಂತಿದ್ದೇನೆ ಅಂತ ಎಷ್ಟೇ ಕೇಳಿದರೂ ಪಾಪ ಒಡೆದು ಬಿಡುತ್ತಾನೆ ಮಾಲೀಕ.
ಆಗ Shiva ಕಾಪಾಡು ಕಾಪಾಡು ಅಂತ ಬೇಡಿಕೊಳ್ಳುತ್ತಾನೆ. ಆಗ ಶಿವನು ಪ್ರತ್ಯಕ್ಷರಾಗಿ ಬರುತ್ತಾನೆ. ರಾಮಯ್ಯ, ಒಡೆಯಬೇಡ, ಒಂದು ಗುಲಾಬಿ ತಗೊಂಡಿದ್ದಾನೆ, ಆದರೆ ನೀನು ಹಣ ಆಸ್ತಿ ಇದೆ ಅಂತ ಹೇಳಿ ಇಷ್ಟೊಂದು ದುರಂಕಾರ ಪಡುವುದು ಒಳ್ಳೆಯದಲ್ಲ. ಮೂಗು ಆಗಿರ್ತಕ್ಕಂಥ ಹಸುವು ಅದಕ್ಕೇನು ಗೊತ್ತಿರುವುದಿಲ್ಲ. ಗುಲಾಬಿ ತಿಂದರೇನು, ಅದು ಏನಾದರೂ ತಿನ್ನಲಿ, ಆದರೆ ಗೋಮಾತೆ ಅದು. ಆ ಗೋಮಾತೆಗೆ ಏನಾದರೂ ಇಷ್ಟ ಆದರೆ ತಿನ್ನಬೇಕು ಅನಿಸುತ್ತದೆ, ಆದರೆ ಒಂದು ಇಡೀ ತಿಂದರೆ ಏನೂ ಆಗುವುದಿಲ್ಲ ಅಂತ ಹೇಳಿ ರಾಮಯ್ಯನಿಗೆ ಶಿವನು ಬುದ್ಧಿ ಹೇಳುತ್ತಾನೆ. ಆದರೆ ಹಸು ಹೇಳುತ್ತದೆ, ಇಲ್ಲ Shiva, ನಾನು ಊರಿನಲ್ಲಿ ಎಲ್ಲರೂ ನನಗೆ ಊಟ ಕೊಡುತ್ತಿದ್ದರು, ಆದರೆ ಯಾಕೋ ಬರ್ತಾ ಬರ್ತಾ ಕಡಿಮೆ ಆಯಿತು. ಸುಜಾತ ಅನ್ನೋ ಮಹಿಳೆ ಯಾವಾಗಲೂ ನನಗೆ ಊಟವನ್ನು ಹಾಕುತ್ತಿದ್ದಳು, ಏನೂ ಕೊಡುತ್ತಿರಲಿಲ್ಲ. ಅದಕ್ಕೆ ಇವತ್ತೇನಾದರೂ ಕೊಡೋಣ ಅಂತ ಹೇಳಿ ಒಂದು ಗುಲಾಬಿ ತಗೊಳ್ಳಲು ಬಂದೆ, ಆದರೆ ಇವರೇ ಒಡೆದು ಬಿಟ್ಟರು ಅಂತ ಹೇಳುತ್ತದೆ ಹಸು. ಆಗ ರಾಮಯ್ಯನಿಗೆ ಗೊತ್ತಾಗುತ್ತದೆ. ಆಗ ರಾಮಯ್ಯ ಕ್ಷಮೆ ಕೇಳುತ್ತಾನೆ, ಲಕ್ಷ್ಮಿ, ನನ್ನನ್ನು ಕ್ಷಮಿಸು, ಆದರೆ ನಿನ್ನನ್ನು ಕೇಳದೆ ನಾನು ಒಡೆದಿದ್ದು ತಪ್ಪು ಅಂತ ಕ್ಷಮೆ ಕೇಳುತ್ತಾನೆ ರಾಮಯ್ಯ. ಆಗ ಶಿವನು ಹೇಳುತ್ತಾನೆ, ಗೋಮಾತೆ ಅಂದರೆ ತುಂಬ ಒಳ್ಳೆಯದು. ಗೋಮಾತೆಯು ಒಂದು ಇಡೀ ಮೇವನ್ನು ತಿಂದರೆ ಏನೂ ಆಗುವುದಿಲ್ಲ, ಒಂದು ಗುಲಾಬಿ ಕಿತ್ತುಕೊಂಡರೆ ಏನೂ ಆಗುವುದಿಲ್ಲ. ಆದರೆ ಹಣ, ಆಸ್ತಿ, ಸಂಪತ್ತು ಎಷ್ಟೇ ಇರಲಿ ಆ ಗೋಮಾತೆಗೆ ಊಟವಾಕಬೇಕು. ಆ ಗೋಮಾತೆ ಸೇವೆ ಮಾಡಿದರೆ ಎಷ್ಟೋ ಪಾಪಗಳೆಲ್ಲ ಪರಿಹಾರ ಆಗುತ್ತದೆ ಅಂತ ಹೇಳಿ ಶಿವನು ಹೇಳುತ್ತಾನೆ. ಆಗ ರಾಮಯ್ಯ ನನ್ನನ್ನು ಕ್ಷಮಿಸಿ ಸ್ವಾಮಿ ಅಂತೇಳಿ ಕೇಳಿಕೊಳ್ಳುತ್ತದೆ. ಆಗ ರಾಮಯ್ಯನೇ ಒಂದು ಬುಟ್ಟಿ ಹೂಗಳನ್ನು ತಗೊಂಡೋಗಿ ಸುಜಾತ ಮನೆಗೆ ಕೊಡುತ್ತಾನೆ. ಆಗ ಕ್ಷಮೆಯನ್ನು ಕೇಳುತ್ತಾನೆ. ನೋಡಿ ಫ್ರೆಂಡ್ಸ್, ಈ ಕಥೆ ಏನಾದರೂ ಇಷ್ಟ ಆದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಫ್ರೆಂಡ್. Bye friends.